ಇದನ್ನು ಸರ್ ಡಿಕೋಡಿಂಗ್ ಮಾಡ್ಬೋದು sir. UI, U and I and ನಾನು ಹೇಳ್ದಲ್ಲ ಸರ್, Upendra ಆ್ಯಂಡ್ ನೀವು ಅದೊಂದು ಮಾಡ್ಬೋದು. ಕುದುರೆ ಲಾಳ ಅಂದರೆ ಏನು ಬೇಕಾದ್ರೂ ಮಾಡ್ಬೋದು. ನೀವು ಹೇಳಿದ್ರಿ 2040 ನೀವು ತೋರಿಸಿದ್ರಿ, ಬಟ್ 2040ರಲ್ಲಿ UI ಸಿನಿಮಾನ ಬೇರೆ ರೀತಿ ಡಿಕೋಡಿಂಗ್ ಮಾಡ್ಬೋದು.
ಗೊತ್ತಿಲ್ಲ, ಅದೇ ಹೇಳಿದ್ದು, ಅದು ಆಗ್ಬೋದು, ಅದೇ ಹೇಳಿದ್ದು, ಅದೇ ಒಂದಿದು ನನಗೆ ಆ ಒಂದು ಕಾನ್ಫಿಡೆನ್ಸ್ ಇರೋದಕ್ಕೆ ನಾನು ಈ ಥರ ಟ್ರೈ ಮಾಡ್ತೀನಿ ಅಷ್ಟೇ. ಅದು ಅವ್ರು ಕೊಟ್ಟಿರೋ ಒಂದು ಇದಷ್ಟೇ. ಇಲ್ಲಾಂದರೆ ಹೆಂಗೆ ಧೈರ್ಯ ಬರುತ್ತೆ ನಿಮಗೆ ಅಲ್ವಾ?
ಜನ ಹೇಗೆ ಅಕ್ಸೆಪ್ಟ್ ಮಾಡಿ
ಹಾಂ, ಜನ ಹೆಂಗೆ ತೊಗೊತಾರೆ ಅದ್ರ ಮೇಲೆ ನಾವು ಹೋಗ್ತೀವಿ.
ಸರ್? ಇಷ್ಟೊಂದು ಕತೆ ಬರೆದು ನೀವು ಇಷ್ಟೆಲ್ಲ ಇನ್ಪುಟ್ಸ್ ತೊಗೊಂಡು ಎಲ್ಲ ಮಾಡಿದಾಗ ಇದನ್ನು ನಾನು ಮಾಡಿದ್ರೆ ಜನ ಅಕ್ಸೆಪ್ಟ್ ಮಾಡ್ಕೊತಾರಾ ಅಂತ ಒಂದು ಸರಿ.
ಇಲ್ಲ, ನನಗದು ಬಂದೇ ಇಲ್ಲ. ನನಗನ್ಸೋದು ಅವ್ರು ಕೇಳೋಷ್ಟು ನಾನು ರೀಚ್ ಆಗ್ತೀನ ಅಂತಷ್ಟೇ. It is not ಅವ್ರು ಅಕ್ಸೆಪ್ಟ್ ಮಾಡ್ತಾರ ಅಲ್ಲ, ಅವ್ರು ಯೋಚನೆ ಮಾಡೋ ಒಂದು ಇದಕ್ಕೆ ನಾವು ಮ್ಯಾಚ್ ಮಾಡ್ತೀವ ಅನ್ನೋದಷ್ಟೇ. ಸತ್ಯ ಹೇಳ್ತೀನಿ, ನನಗೆ ಅಂತ ನೀವು ಯಾವುದೇ ಡೈರೆಕ್ಟರ್ ಕೂರಿಸ್ಕೊಂಡು ಹೇಳಿ, ಯಾವುದೇ ಸ್ಟಾರ್ಗಳು ಕೂರಿಸ್ಕೊಂಡು ಮಾತಾಡಿ ನೋಡಿ, ಅವ್ರು ಹೇಳೋದು ನಾವು ಅವ್ರ ಲೆವೆಲ್ಲಿಗೆ ಮೀಟ್ ಮಾಡ್ತೀವ ಅನ್ನೋದೇ. ನೀವು ಏನು ಬೇಕಾದ್ರೆ ಕೇಳಿ ನೋಡಿ, ಆಲ್ವೇಸ್ ಹೇಳ್ತಾರೆ ಗೊತ್ತಾ ನಿಮಗೆ, ಅದು ಒಂಥರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದ್ದಂಗೆ ಅಂತ. ಅರ್ಥ ಆಯ್ತಾ ನಿಮ್ಗೆ? ಯಾಕೆ ಹೇಳಿ ಅದು? ಒಂದು ಸತಿ ಅಣ್ಣವ್ರು ಹೇಳಿದರು, ಸರ್ 200 ಎಷ್ಟೋ ಪಿಕ್ಚರ್ ಮಾಡಿರೋರು ಯಾರೋ ಕೇಳಿದಾಗ, ಸರ್ ಹೆಂಗೆ ಸರ್ ಸಕ್ಸಸ್ಸು, ಹೆಂಗೆ ನೀವು ಇಷ್ಟು ಸಕ್ಸಸ್ ಕೊಟ್ಟಿದ್ರಲ್ಲ ಹೆಂಗೆ ನೀವು ಅಂದಾಗ, ಅದು ಚಿದಂಬರ ರಹಸ್ಯ ಅಂದಿದ್ರು. ಅದೆಲ್ಲ ಗೊತ್ತಾಗ್ಬಿಟ್ರೆ ನಾನು ಎಲ್ಲ ಫಿಲಮು ಸಕ್ಸಸ್ ಕೊಟ್ಬಿಡ್ತೀನಿ. ಅದು ಗೊತ್ತಾಗೋದಲ್ಲ, it happens ಅಷ್ಟೇ. ಅದು ಅವರಿಗೆ ಬೇಕು ಅಂದರೆ ಅದು ದೊಡ್ಡದು ಮಾಡ್ಬಿಡ್ತಾರೆ. ಅಗೇನ್ ನಾವು ಸಾಕು ನೋಡಿ ಕೈ ಕಟ್ಕೊಂಡು ನಿಂತ್ಕೊಂಡಿರ್ತೀವಿ ಥಿಯೇಟ್ರ್ ಮುಂದೆ, ಏನಂತಾರೆ ಅವಾಗ ಯಾರು ದೊಡ್ಡವ್ರು ಹೇಳಿ? ಅದು ಗೊತ್ತಿರೋದೇ ಅದು. ಅಣ್ಣ ಅವರಿಂದ ಹೇಳಿದ ದೊಡ್ಡ ದೊಡ್ಡ ಕಲಾವಿದರಿಂದ ಹೇಳ್ಬಿಟ್ಟಿದ್ದಾರೆ ಅದನ್ನು. ಸಿ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನು ನಾನೇನು ಬೇರೆ ಹೇಳ್ತಿಲ್ಲ. ಅದು ಆಲ್ವೇಸ್ ಪ್ರೂವನ್ ಫ್ಯಾಕ್ಟ್ ಅದು.
ಹೌದು ಸರ್, ಇಷ್ಟು ಸಿನಿಮಾ ಮಾಡ್ಕೊಂಬಂದಿದ್ದೀರಾ, ಇಷ್ಟು ಸಿನಿಮಾ, ಒಂದಷ್ಟು ಸಿನಿಮಾ ಡೈರೆಕ್ಷನ್ ಮಾಡಿದ್ದೀರಾ, ಒಂದಷ್ಟು ಸಿನಿಮಾದಲ್ಲಿ ಹೀರೋಗೆ ಆ್ಯಕ್ಟ್ ಮಾಡಿದ್ದೀರಾ. ಬಟ್ ನಿಮ್ಮ ಸಿನಿಮಾ ಅಂತ ಬಂದಾಗ, ಈಗ ಎಟ್ ಪ್ರೆಸೆಂಟ್ UI ಅಂತ ಬಂದಾಗ ಕತೆ ಬರೀತೀರ ಎಲ್ಲ ಓಕೆ, ಆದರೂ ಒಂದು ಪ್ರಿಪ್ರೇಷನ್ ಅನ್ನೋದು ಇದ್ದೇ ಇರುತ್ತಲ್ಲ ಸರ್?
ಅಲ್ಲ ಹೌದು, ಅದು ಇದ್ದೇ ಇರುತ್ತೆ. ಅದೇ ನಾನು ಹೇಳಿದ್ದು, ಅದು ನಿಮಗೆ ಸ್ಕ್ರಿಪ್ಟು ಫೈನಲೈಸ್ ಮಾಡೋಕ್ಕೆ ನಮಗೆ ಏನೋ ಮಾಡ್ತಾನೇ ಇರ್ತೀವಿ. ಅದಾದಮೇಲೆ ಲೊಕೇಶನ್ ಬಂದಮೇಲೆ ಮತ್ತಿನ್ನೇನೇನೋ ಆಗುತ್ತೆ. ಆ ಲೊಕೇಶನ್ ಕರೆಕ್ಟಾಗಿ ಈ ಸ್ಕ್ರಿಪ್ಟನ್ನು ಅಡ್ಜಸ್ಟ್ ಮಾಡಬೇಕು, ಆಮೇಲೆ ಆರ್ಟಿಸ್ಟ್ ಕರೆಕ್ಟಾಗಿ ನಾವು ಒಂಚೂರು ಇದು ಮಾಡಬೇಕು.
ಆಮೇಲೆ ಆರ್ಟಿಸ್ಟು.
ಅದು ನಿರಂತರ. ಅದು ಆ್ಯಕ್ಚುಲಿ ನಾಳೆ ಕಾಪಿ ಬರೋವರೆಗೂ ಆ ಕೆಲಸ ನಡೀತಾ ಇರುತ್ತೆ.